ಯೇಸು ಯಾರು ಎಂಬ ಬಗ್ಗೆ ಜನರು ಇನ್ನೂ ಗೊಂದಲಕ್ಕೊಳಗಾಗಿದ್ದಾರೆ. ಅವನು ಇಲ್ಲಿ ವಾಸಿಸುತ್ತಿದ್ದಾಗ ಅವರು ಅವನ ಬಗ್ಗೆ ಗೊಂದಲಕ್ಕಾದರು ಮತ್ತು ಅವರು ಇನ್ನೂ ಅವನ ಬಗ್ಗೆ ಗೊಂದಲಕ್ಕೆ ಒಳಗಾಗುತ್ತಿದ್ದಾರೆ. ನನ್ನ ಪ್ರೀತಿಯ ಸಹೋದರರೇ, ಅವನು ಯಾರು ಎಂಬ ಪ್ರಶ್ನೆಗೆ ಹೇಗೆ ಉತ್ತರಿಸಬೇಕೆಂದು ಅನೇಕರಿಗೆ ಖಚಿತವಿಲ್ಲ. ತುಂಬ ಒಳ್ಳೆಯ ಮನುಷ್ಯ ಅಂತ ಹೇಳ್ತಾರೆ, ಅವನು ದಯಾಪರ ಅಂತ ಹೇಳ್ತಾರೆ, ಸಹಾನುಭೂತಿ ಅಂತ ಹೇಳ್ತಾರೆ, ಕೋಮಲ ಹೃದಯದವನು ಅಂತ ಹೇಳ್ತಾರೆ ಮತ್ತು ಅವನು ಜನರನ್ನು ಪ್ರೀತಿಸುತ್ತಾನೆ ಅಂತನೂ ಸಹ ಹೇಳ್ತಾರೆ. ಹೌದು, ಅದು ನಿಜಾನೇ. ಇತರರು ಅವನನ್ನು ಪ್ರವಾದಿ ಎಂದೂ ಸಹ ಹೇಳ್ತಾರೆ, ಏಕೆಂದರೆ ಅವನು ಅಧಿಕಾರವನ್ನು ಹೊಂದಿರುವನಾಗಿ ಕಲಿಸಿದನು. ಮುಂದೆ ಬರಲಿರುವ ಘಟನೆಗಳನ್ನು ಅವನು ಅವನ ಭವಿಷ್ಯ ನುಡಿದರು. ಆ ಅರ್ಥದಲ್ಲಿ ಅವನು ಪ್ರವಾದಿಯೂ ಆಗಿದ್ದನು. ಆದರೆ ಅವನು ಯಾರು ಎಂಬ ಪ್ರಶ್ನೆಗೆ ಇದು ನಿಜವಾಗಿಯೂ ಉತ್ತರಿಸುತ್ತದೆಯೇ ಎಂಬುದೇ ಪ್ರಶ್ನೆಯಾಗಿದೆ ಇಲ್ಲಿ. ಸರಿ, ಇದು ಒಂದು ನಿರ್ಣಾಯಕ ಪ್ರಶ್ನೆ, ಬಹಳ ಮುಖ್ಯವಾದ ಪ್ರಶ್ನೆ. ಪ್ರತಿಯೊಬ್ಬರೂ ಒಂದು ದಿನ ಉತ್ತರಿಸಲೇಬೇಕು. ಅವನು ಇಲ್ಲಿ ವಾಸ ಮಾಡುತ್ತಿದ್ದಾಗ ಜನರು ತಕ್ಷಣವೇ ಪ್ರಶ್ನೆಯನ್ನು ಎದುರಿಸಿದರು, ಅವನು ಯಾರು ಎಂಬುದಾಗಿ. ನಾವು ಯೋಹಾನ 1ನೇ ಅಧ್ಯಾಯ ವಚನಗಳು 29ರಿಂದ 34ರವರೆಗೆ ಈಗ ನೋಡೋಣ. ಮರುದಿನ ಯೋಹಾನನು ತನ್ನ ಕಡೆಗೆ ಬರುತ್ತಿದ್ದ ಯೇಸುವನ್ನು ನೋಡಿ, ಇಗೋ ಲೋಕದ ಪಾಪವನ್ನು ತೆಗೆದು ಹಾಕುವ ದೇವರ ಕುರಿಮರಿ ಅಂತ ಹೇಳಿದನು. ನನ್ನ ಹಿಂದೆ ಒಬ್ಬ ಮನುಷ್ಯನು ಬರುತ್ತಾನೆ, ಆತನು ನನಗಿಂತ ಮೊದಲೇ ಇದ್ದರಿಂದ ನನಗಿಂತ ಮುಂದಿನವನು ಎಂದು ನಾನು ಯಾರ ವಿಷಯದಲ್ಲಿ ಹೇಳಿದ್ದೇನೋ ಆತನೇ ಈತನು ಅಂತ ಹೇಳಿದನು. ನಾನು ಆತನನ್ನು ಅರಿತಿರಲಿಲ್ಲ, ಆದರೆ ಆತನು ಇಸ್ರಾಯೇಲರಿಗೆ ಪ್ರತ್ಯಕ್ಷನಾಗುವಂತೆ ನಾನು ನೀರಿನಿಂದ ಬ್ಯಾಪ್ತಿಸ್ಮ ಮಾಡುತ್ತವನಾಗಿದ್ದೇನೆ ಅಂದನು. ಯೋಹಾನ ಸಾಕ್ಷಿ ಕೊಟ್ಟನು, ಆತನು ಪಾರಿವಾಳದಂತೆ ಪರಲೋಕದಿಂದ ಇಳಿದು ಆತನ ಮೇಲೆ ನೆಲೆಗೊಂಡಿರುವುದನ್ನು ನಾನು ನೋಡಿದನು. ನಾನು ಆತನನ್ನು ಅರಿತಿರಲಿಲ್ಲ, ಆದರೆ ನೀರಿನಿಂದ ಬ್ಯಾಪ್ತಿಸ್ಮ ಮಾಡುವುದಕ್ಕೆ ನನ್ನನ್ನು ಕಳಿಸಿದ ಆತನೇ. ಯಾವಾತನು ಮೇಲೆ ಆತ್ಮವು ಇಳಿದು ನೆಲೆಯಾಗಿತ್ತು ನೀವು ನೋಡುವಿರೋ ಆತನೇ ಪವಿತ್ರಾತ್ಮನಿಂದ ಬಾಪ್ತಿಸ್ಮ ಮಾಡಿಸುವ ಆತನು ಎಂದು ಹೇಳಿದನು. ನಾನು ನೋಡಿ ಈತನ ದೇವರ ಮಗನೆಂದು ಸಾಕ್ಷಿ ಕೊಟ್ಟಿದ್ದೇನೆ ಅಂತ ಅಂದನು. ನನ್ನ ಪ್ರಿಯ ದೇವ ಮಕ್ಕಳೇ, ಈ ಮಹತ್ವದ ಪಠ್ಯದಲ್ಲಿ ಯೋಹಾನ ನಮ್ಮ ಪ್ರಶ್ನೆಗೆ ಎರಡು ಉತ್ತರವನ್ನು ಕೊಡುತ್ತಾನೆ. ಇದರಿಂದ ಅವನು ಯಾರೆಂದು ನಾವು ತಿಳಿದುಕೊಳ್ಳಬೇಕಾಗಿದೆ. ಅವು ಸಾಕಷ್ಟು ಸರಳ ಉತ್ತರಗಳಾಗಿವೆ, ಆದರೂ ಅವು ಹೆಚ್ಚಿನ ಭಾರವನ್ನು ಆಲೋಚನೆಯನ್ನು ಹೊಂದಿದೆ, ಅವನು ಯಾರು ಎಂಬುದಾಗಿ. ಮೊದಲ ಉತ್ತರದಲ್ಲಿ ಯೋಹಾನ ಹೇಳಿದನು, ಅವನು ದೇವರ ಕುರಿಮರಿ ಅಂತ ಮೊದಲನೇ ಉತ್ತರದಲ್ಲಿ ಯೋಹಾನು ಹೇಳ್ತಾನೆ ಇಲ್ಲಿ.
ನೀವು ಅದನ್ನು 29ನೇ ವಚನದಲ್ಲಿ ನೋಡುತ್ತೀರಿ. ಮರುದಿನ ಯೋಹಾನನು ತನ್ನ ಕಡೆಗೆ ಬರುತ್ತಿದ್ದ ಯೇಸುವನ್ನು ನೋಡಿ, ಇಗೋ ಲೋಕದ ಪಾಪವನ್ನು ತೆಗೆದು ಹಾಕುವ ದೇವರ ಕುರಿಮರಿ ಎಂದು ಹೇಳಿದನು. ನಮ್ಮ ಪ್ರಶ್ನೆಗೆ ಒಂದು ಉತ್ತರವೇನೆಂದರೆ ಅವನು ದೇವರ ಕುರಿಮರಿ. ಒಬ್ಬ ಮನುಷ್ಯನನ್ನು ಕುರಿಮರಿ ಎಂದು ಹೇಳುವುದು ವಿಚಿತ್ರವಾಗಿ ತೋರಬಹುದು. ಕುರಿಮರಿ ಎಂಬ ಪದದ ಅರ್ಥವನ್ನು ಯೋಹಾನ ಉಪಯೋಗಿಸಿದ ರೀತಿಯಲ್ಲಿ ಪರಿಶೀಲಿಸೋಣ. ಏಕೆಂದರೆ ಅವನು ಅವನನ್ನು ಲೋಕದ ಪಾಪವನ್ನು ತೆಗೆದು ಹಾಕುವ ದೇವರ ಕುರಿಮರಿ ಎಂದು ಹೇಳಿದನು. ಕುರಿಮರಿಯ ಅರ್ಥವನ್ನು ಪಡೆಯಲು ನಾವು ಇಸ್ರಾಯೇಲಿನ ಐತಿಹಾಸಿಕ ಆರಂಭಿಕ ದಿನಗಳಲ್ಲಿ ಹಿಂತಿರುಗಬೇಕಾಗುತ್ತದೆ. ಮೋಶೆಯ ಮಾರ್ಗದರ್ಶನದಲ್ಲಿ ಇಸ್ರಾಯೇಲರು ಐಗುಪ್ತ ದೇಶವನ್ನು ತೊರೆಯಲು ಸಿದ್ಧರಾಗಿದ್ದಾಗ ದೇವರ ಪಸ್ಕ ಹಬ್ಬ ಎಂದು ಕರೆಯಲ್ಪಡುವ ಸ್ಥಾಪನವಾಗಿತ್ತು. ಇದು ವಿಮೋಚನಾ ಕಾಂಡ 12ರಲ್ಲಿ ದಾಖಲಾಗಿದೆ. ನೀವು ಅದನ್ನು ಸಹ ಕಾಣಬಹುದು. ಪಸ್ಕ ಹಬ್ಬ ಇಸ್ರಾಯೇಲರ ದೇಶದ ಮೂಲಕ ಹಾದು ಹೋಗುವ ಮರಣ ದೇವದೂತನಿಂದ ತಮ್ಮನ್ನು ರಕ್ಷಿಸಿಕೊಳ್ಳಲು ಆಚರಿಸಬೇಕಾದ ಒಂದು ಆಚರಣೆ ಆಗಿತ್ತು. ಅವರು ಕಳಂಕರಹಿತ ಕುರಿಮರಿಯನ್ನು ಆಯ್ಕೆ ಮಾಡಬೇಕಾಗಿತ್ತು. ಅದು ಸಂಪೂರ್ಣವಾಗಿ ಪರಿಪೂರ್ಣವಾಗಿದೆ ಎಂದು ಖಚಿತಪಡಿಸಿಕೊಳ್ಳಲು ಅವರು ಅದನ್ನು ಹಲವಾರು ದಿನದವರೆಗೆ ಇಡಬೇಕಾಗಿತ್ತು ಮತ್ತು ನಂತರ ಅವರು ಅದನ್ನು ಕೊಂದು ಒಂದು ಪಾತ್ರೆಯ ರಕ್ತವನ್ನು ಹಿಡಿದು ರಕ್ತವನ್ನು ತಮ್ಮ ಮನೆ ಬಾಗಿಲ ಮೇಲೆ ಸಿಂಗಪಡಿಸಬೇಕಾಗಿತ್ತು. ಈ ರೀತಿಯಾಗಿ ದೇವರು ಅವರನ್ನು ರಕ್ಷಿಸಿದಾಗಿ ಹೇಳಿದರು. ಸಾವಿನ ದೇವದೂತನು ಹಾದು ಹೋಗುತ್ತಿದ್ದನು ಮತ್ತು ಬಾಗಿಲಿನ ಮೇಲೆ ರಕ್ತವಿದ್ದ ಮನೆಗಳಲ್ಲಿ ಮೊದಲ ಗಂಡು ಮಕ್ಕಳನ್ನು ಕೊಲ್ಲುತ್ತಿರಲಿಲ್ಲ. ಲೋಕದ ಪಾಪವನ್ನು ತೆಗೆದು ಹಾಕುವ ದೇವ ಕುರಿಮರಿಯೇ ನೋಡಿರಿ ಎಂದು ಯೋಹಾನನು ಹೇಳಿದಾಗ ಅವನು ಏನು ಅರ್ಥೈಸಿದನೆಂಬುದನ್ನು ಈಗ ನಾವು ಚೆನ್ನಾಗಿ ಅರ್ಥ ಮಾಡಿಕೊಳ್ಳಲು ಸಾಧ್ಯವಾಗಿದೆ. ನೋಡಿ, ಕುರಿಮರಿಯ ಉದ್ದೇಶ ರಕ್ತವನ್ನು ಹಚ್ಚಿದ ಮನೆಯಲ್ಲಿ ವಾಸಿಸುತ್ತಿದ್ದ ಜನರನ್ನು ರಕ್ಷಿಸುವುದಾಗಿದೆ. ಕುರಿಮರಿ ಮೊದಲ ಮಗುವಿಗೆ ಬದಲು ಎಂದು ನಾವು ಹೇಳಬಹುದು. ಈ ರೀತಿಯಲ್ಲಿ ಕುರಿಮರಿ ಸಾಯುತ್ತಿದ್ದರೆ ಒಬ್ಬನೇ ಕುರಿಮರಿ ಸತ್ತು ಹೋಯಿತು. ಅದರ ಅರ್ಥದಲ್ಲಿ ಅದು ಭೌತಿಕ. ನಾವು ಯೋಹಾನ ನಮ್ಮ ಪ್ರಶ್ನೆಗೆ ಉತ್ತರಿಸಿದಂತೆ ದೇವರ ಕುರಿಮರಿಯೂ ಸಹ ನಾವು ಸಾಯಬಾರದೆಂದು ಅವನು ಸತ್ತಿದನು. ಪಾಪದ ಪರಿಣಾಮಕ್ಕಾಗಿ ನೀವು ಮತ್ತು ನಾನು ನಿಶ್ಚಯ ಮತ್ತು ನಿಶ್ಚಯ ಮರಣದಂಡನೆಯಿಂದ ಮುಕ್ತರಾಗಲು ಅವನು ಭೌತಿಕ ಮರಣವನ್ನು ಹೊಂದಿದನು ಮತ್ತು ಕಲ್ವಾರಿ ಮೇಲೆ ತನ್ನ ರಕ್ತವನ್ನು ಹರಿಸಿದನು. ಆದ್ದರಿಂದ ಅವನು ದೇವರ ಕುರಿಮರಿ. ಇನ್ನು ಮುಂದೆ ಹೋಗಿ ಯೋಹಾನನು ಅವನ ಬಗ್ಗೆ ಇನ್ನೇನು ಹೇಳುತ್ತಾನೆಂಬುದು ನೋಡೋಣ. ಎರಡನೇ ಉತ್ತರದಲ್ಲಿ ಹೇಳಿದನು, ಯೇಸು ದೇವರ ಮಗ.
34ನೇ ಅಧ್ಯಾಯದಲ್ಲಿ ವಚನದಲ್ಲಿ ನೀವು ದೇವರ ಮಗನನ್ನು ಕಾಣುವಿರಿ, ನಾನು ನೋಡಿ ಈತನೇ ದೇವರ ಮಗನೆಂದು ಸಾಕ್ಷಿ ಕೊಟ್ಟೆನು ಅಂದನು. ಇದು ವಿಚಿತ್ರವಾಗಿ ತೋರಬಹುದು. ದೇವರ ಒಬ್ಬ ಮಗನನ್ನು ಹೇಗೆ ಒಂದನೆಂಬುದು ಅರ್ಥ ಮಾಡಿಕೊಳ್ಳಲು ಕೆಲವರಿಗೆ ಸಾಧ್ಯವಾಗುತ್ತಿಲ್ಲ ಅಂತ ತೋರುತ್ತದೆ. ಆದರೆ ಇಲ್ಲಿ ಈ ಶಾಸ್ತ್ರವಚನವು ಯೇಸುವನ್ನು ದೇವರ ಮಗನೆಂದು ಕರೆಯಲಾಗಿದೆ. ಅವನು ನನ್ನ ಮುಂಚೆಯೇ ಇದ್ದನು ಎಂದು ಯೋಹಾನ ಹೇಳಿದ್ದನ್ನು ಗಮನಿಸಿರಿ. ನಿಜವಾದ ಐತಿಹಾಸಿಕ ದಾಖಲೆಯಲ್ಲಿ ಯೇಸು ಯೋಹಾನಗಿಂತ 6 ತಿಂಗಳ ಚಿಕ್ಕವನು. ಆದರೆ ಯೋಹಾನನು ಅವನು ನನಗಿಂತ ಮುಂಚೆಯೇ ಇದ್ದನು ಅಂತ ಹೇಳಿದನು. ಯೇಸು ತಂದೆಯಾದ ದೇವರೊಂದಿಗೆ ಶಾಶ್ವತವಾಗಿದ್ದನೆಂದು ಅವನು ಸ್ಪಷ್ಟವಾಗಿ ಸೂಚಿಸುತ್ತಾನೆ. ಅವನು ಇಸ್ರಾಯೇಲರಿಗೆ ಪ್ರಕಟಿಸಿಕೊಳ್ಳುವಂತೆ ಹೇಳಿದನು. ಅಂದರೆ ದೇವರು ತನ್ನ ಕಾರ್ಯಕ್ರಮವನ್ನು ಜಾರಿಗೆ ತರುವ ಒಬ್ಬ ನಿರ್ದಿಷ್ಟ ವ್ಯಕ್ತಿಯಾಗಿ ಅವನನ್ನು ವಿಶೇಷವಾಗಿ ಆರಿಸಲ್ಪಟ್ಟಿತ್ತು. ಅದನ್ನು ನೆನಪಿಗೆ ಕೊಳ್ಳುವುದಕ್ಕೆ ಬಹಳ ಮುಖ್ಯವಾದ ವಿಷಯವಾಗಿದೆ. ದೇವರಿಗೆ ಒಂದು ಯೋಜನೆ ಇದೆ ಮತ್ತು ಅವನು ಆ ಯೋಜನೆಯನ್ನು ಕಾರ್ಯಗೊಳಿಸುತ್ತಾನೆ. ಆ ಯೋಜನೆಯಲ್ಲಿ ದೇವರ ಮಗನನ್ನು ಇಸ್ರಾಯೇಲ್ ಜನರಿಗೆ ತಿಳಿಸಲಿಕ್ಕೆ ಬೇಕಾಗಿತ್ತು. ಯೋಹಾನ ಒಬ್ಬ ಇಸ್ರಾಯೇಲನಾಗಿದ್ದನು. ಅವನು ಯೋರ್ದಾನ್ ನದಿಯಲ್ಲಿ ದೀಕ್ಷಾ ಸ್ನಾನ ಮಾಡುತ್ತಿದ್ದನು. ಅವನು ದೀಕ್ಷಾಸ್ನಾನ ಪಡೆಯುವ ಅವನ ಬಳಿಗೆ ಬಂದವರನ್ನು ಯಹೂದಿ ಜನರಾಗಿದ್ದರು. ದೇವರು ಇಸ್ರಾಯೇಲ್ ಜನರಿಗೆ ತನ್ನ ಚಿತ್ತವನ್ನು ವ್ಯಕ್ತಪಡಿಸುತ್ತಿದ್ದನು. ದೇವರ ಮಗನು ಅವರ ಬಳಿಗೆ ಬರುತ್ತಿದ್ದನು. ಇದು ದೇವರು ನಮಗೆ ತಂದ ದೈವಿಕ ಪ್ರಕಟಣೆಯಲ್ಲಿ ಒಂದು ನಿರ್ದಿಷ್ಟವಾದ ಭಾಗವಾಗಿದೆ. ಅವನು ಪವಿತ್ರಾತ್ಮನಿಂದ ಅಭಿಷೇಕಿಸಲ್ಪಟ್ಟಿದ್ದವನು. ನಾನು ಈ ವಾಕ್ಯವನ್ನು ಗಮನಿಸ್ತಾ ಇದ್ದೇನೆ. ಅಲ್ಲಿ ಯೋಹಾನ ಹೇಳುವಂತೆ ಆತ್ಮವು ಒಬ್ಬ ವ್ಯಕ್ತಿಯ ಮೇಲೆ ಇಳಿದು ಉಳಿಯುವುದನ್ನು ನೋಡಿದಾಗ ಅವನು ದೇವರ ಮಗನೆಂದು ತಿಳಿಯುವನು. ಮತ್ತಾಯನ ಸುವಾರ್ತೆ ನಮಗೆ ನಿಖರವಾಗಿ ಏನಾಯಿತು ಎಂದು ಹೇಳುತ್ತದೆ. ದೀಕ್ಷಾ ಸ್ನಾನದ ಸಮಯದಲ್ಲಿ ಪವಿತ್ರಾತ್ಮನು ಕೆಳಗಿಳಿದು ಬಂದು ಯೇಸುವಿನ ಮೇಲೆ ವಿಶ್ರಾಂತಿ ಪಡೆದನು. ಆಗ ನನ್ನ ಪ್ರಶ್ನೆಗೆ ಉತ್ತರವು ಅವನನ್ನು ನೋಡಿದ ಯೋಹಾನ ತುಟಿಗಳಿಂದ ಅವನು ದೇವರ ಮಗನಾಗಿದ್ದಾನೆ. ಅದು ನಮಗೆ ರಹಸ್ಯವಾಗಿರಬಹುದು, ಆದರೆ ಅದು ವಾಸ್ತವ. ದೇವರು ಮನುಷ್ಯನಾದನು, ಮನುಷ್ಯನು ದೇವರಾದರು ಎಂದಲ್ಲ, ಆದರೆ ದೇವರು ಮನುಷ್ಯನಾದನು. ಹಾಗಾದರೆ ನಮ್ಮ ಪ್ರಶ್ನೆಗೆ ಎರಡು ಉತ್ತರಗಳಿದೆ. ಮೊದಲನೇದು, ಅವನು ಯಾರು? ಯೋಹಾನ ತಾನು ದೇವರ ಕುರಿ ಮಂದೆ ಎಂದು ಹೇಳಿದ್ದನು ಮತ್ತು ಅದು ಪಾಪದ ಸಮಸ್ಯೆಯನ್ನು ಪರಿಹರಿಸುತ್ತದೆ. ಎರಡನೇದಾಗಿ, ಅವನು ದೇವರ ಮಗ, ಅದು ಸಂವಹನ ಸಮಸ್ಯೆಗಳನ್ನು ಪರಿಹರಿಸುತ್ತದೆ. ದೇವರು ನಮಗೆ ಪ್ರಕಟಣೆಗೊಳಿಸುವಂತೆ ಮಾಡಲು ಅವನು ಮನುಷ್ಯನಾಗಿ ಈ ಪ್ರಪಂಚಕ್ಕೆ, ಈ ಭೂಲೋಕಕ್ಕೆ ಬಂದಿದ್ದನು. ಸರಿ, ಪ್ರಾರ್ಥಿಸೋಣ. ಯೇಸು ಯಾರು? ಯೇಸು ದೇವರ ಕುರಿಮರಿ ಮತ್ತು ಯೇಸು ದೇವರ ಮಗ.
ದೇವರು ನಿಮ್ಮ ಆತ್ಮವು ನಮ್ಮನ್ನು ಮುಂದಿನ ಪೀಳಿಗೆಗೆ ಕರೆದೊಯ್ಯುತ್ತದೆ ಎಂದು ನಾವು ಪ್ರಭು ಯೇಸು ಕ್ರಿಸ್ತನ ಮುಖಾಂತರ ಪ್ರಾರ್ಥಿಸಿಕೊಳ್ಳುತ್ತೇವೆ. ಕರ್ತನೆ, ಆಮೇನ್.